ನಮಸ್ಕಾರ ರೀ ಎಲ್ಲರಿಗೂ. ಕೆ ಇ ಎಯಿಂದ ಹೊಸ ನೇಮಕಾತಿ ಆದಂತಹ ವಿಲೇಜ್ ಅಡ್ಮಿನಿಸ್ಟ್ರೇಟಿವ್ ಆಫೀಸರ್, ಗ್ರಾಮ ಆಡಳಿತ ಅಧಿಕಾರಿ ಅಧಿಸೂಚನೆ ಆಗಿದ್ದು, ಆ, ಈ ಆಲ್ರೆಡಿ ಈ ಮಂತ್ ಏಪ್ರಿಲ್ ಐದರಿಂದ ಅರ್ಜಿ ಹಾಕೋದು ಸ್ಟಾರ್ಟ್ ಆಗಿದೆ ಆನ್ಲೈನಲ್ಲಿ. ಅದರ ಕುರಿತು ಸ್ವಲ್ಪ ಮಾಹಿತಿಯನ್ನು ನೋಡೋಣ ಇಲ್ಲಿ. ಫಸ್ಟಿಗೆ ನೋಟಿಫಿಕೇಶನ್ ಏನು ಕೊಟ್ಟಾರಂದ್ರೆ ವೇತನ ಶ್ರೇಣಿ ಅಂತ ಕೊಟ್ಟಾರ. ನೆಕ್ಸ್ಟ್ ಶೈಕ್ಷಣಿಕ ವಿದ್ಯಾರ್ಹತೆ ಅಂತ ಕೊಟ್ಟಿದ್ದಾರೆ. ಏನಪ್ಪ ಅಂದ್ರೆ ಇದನ್ನು ಅಪ್ಲೈ ಮಾಡ್ಬೇಕಂದ್ರೆ ಏನು ಕ್ವಾಲಿಫಿಕೇಷನ್ ಆಗಿರ್ಬೇಕು ನಿಮ್ದು? Mainly second P U C, ದ್ವಿತೀಯ ಪಿ ಯು ಸಿ ಕಂಪ್ಲೀಟ್ ಆಗಿರ್ಬೇಕು. ದ್ವಿತೀಯ ಪಿ ಯು ಸಿ ಯಾರ್ದೆಲ್ಲ ಕಂಪ್ಲೀಟ್ ಆಗಿದೆ ಅಲ್ಲ, ಅವರೆಲ್ಲ ಈ ಅರ್ಜಿಯನ್ನು ಹಾಕೋಕೆ ಎಲಿಜಿಬಲ್ ಇರ್ತೀರಿ. ಅದಲ್ಲದೆ ದ್ವಿತೀಯ ಪಿ ಯು ಸಿ ತತ್ಸಮಾನಾದಂತಹ ಡಿಪ್ಲೊಮೊ, I T I ವಿದ್ಯಾರ್ಥಿಗಳು ಕೂಡ ಈ ಅರ್ಜಿಯನ್ನು ಅಪ್ಲೈ ಮಾಡ್ಬೋದಾಗಿದೆ. ಏನು ಕಂಡೀಷನಪ್ಪ ಅಂದ್ರೆ ಅದು ಸೆಕೆಂಡ್ ಪಿ ಯು ಸಿಯಿಂದ ಒಂದು ಭಾಷಾ ಪರೀಕ್ಷೆ ಅಂತ ಇರುತ್ತೆ. ಆ ಭಾಷಾ ಪರೀಕ್ಷೆ ಯಾರೆಲ್ಲ ಕಂಪ್ಲೀಟ್ ಮಾಡಿರ್ತಾರಲ್ಲ, ಪಾಸ್ ಆಗಿರ್ತಾರಲ್ಲ, ಅವರೆಲ್ಲ ಈ ವಿಲೇಜ್ ಅಡ್ಮಿನಿಸ್ಟ್ರೇಟಿವ್ ಆಫೀಸರ್ ಹುದ್ದೆಗೆ ಅರ್ಜಿ ಹಾಕಬಹುದಾಗಿದೆ. ನೆಕ್ಸ್ಟ್ ಏನಪ್ಪ ಅಂದ್ರೆ ಪಿಂಚಣಿ ಸೌಲಭ್ಯ. ಇದು ಬಿಫೋರ್ ಇತ್ತಲ್ಲ, ಒ ಪಿ ಎಸ್ ಸಿಸ್ಟಮ್ನಲ್ಲಿ ಇಲ್ಲ, ಎನ್ ಪಿ ಎಸ್ ಸಿಸ್ಟಮ್ನಲ್ಲಿ ಪಿಂಚಣಿ ವ್ಯವಸ್ಥೆ ಇರುತ್ತೆ. ನೆಕ್ಸ್ಟ್ ಏನಪ್ಪ ಅಂದ್ರೆ ವಯೋಮಿತಿ. ವಯೋಮಿತಿ ಅಂದ್ರೆ ಮಿನಿಮಮ್ ಏಜ್ ಐತಲ್ಲ, ಹದಿನೆಂಟು ಏಜ್ ಯಾರಿಗೆಲ್ಲ ಆಗಿರುತ್ತಲ್ಲ, ಹದಿನೆಂಟು ಏಜ್ ಮೇಲ್ಪಟ್ಟ ದ್ವಿತೀಯ ಪಿ ಯು ಸಿ ಕಂಪ್ಲೀಟ್ ಆದಂತಹ ವಿದ್ಯಾರ್ಥಿಗಳು ಇದನ್ನು ಅಪ್ಲೈ ಮಾಡೋಕ್ಕೆ ಎಲಿಜಿಬಲ್ ಇರ್ತೀರ. ಮ್ಯಾಕ್ಸಿಮಮ್ ಏಜ್ ಲಿಮಿಟ್ ಏನಪ್ಪ ಅಂದ್ರೆ ಜಿ ಎಮ್ ಕ್ಯಾಂಡಿಡೇಟ್ಸ್ಗೆ ಮೂವತ್ತೈದು ವರ್ಷ, two A, two B, three B A, three B ವಿದ್ಯಾರ್ಥಿಗಳಿಗೆ ಆ, ಮೂವತ್ತೆಂಟು ವರ್ಷ ಮತ್ತು S C, S T category one ಅಭ್ಯರ್ಥಿಗಳಿಗೆ ನಲವತ್ತು ವರ್ಷಗಳ ಮ್ಯಾಕ್ಸಿಮಮ್ ಏಜ್ ಲಿಮಿಟನ್ನು ಇವರು ಲಿಮಿಟನ್ನು ಇಲ್ಲಿ ಇಟ್ಟಿದ್ದಾರೆ. ನೆಕ್ಸ್ಟ್ ಏನಪ್ಪ ಅಂದರೆ ಅರ್ಜಿಯನ್ನು ಕೆ ಇ ಎದ ಅಫಿಷಿಯಲ್ ವೆಬ್ಸೈಟ್ನಲ್ಲಿ ಅರ್ಜಿ ಹಾಕ್ಬೋದಾಗಿದೆ. ಅರ್ಜಿ ಹಾಕೋದು ಹೆಂಗೆ ಅಂತೇಳಿ ಕೂಡ ನಮ್ಮ ಚಾನಲ್ನಲ್ಲಿ ಒಂದು ವಿಡಿಯೋನ ಮಾಡಿ ಹಾಕಿದ್ದೇವೆ. ಅದನ್ನು ನೋಡಿ ನೀವೆಲ್ಲ ಅರ್ಜಿನ ಈಸಿಯಾಗಿ ಹಾಕ್ಬೋದು. ಆನ್ಲೈನ್ನಲ್ಲಿ ಅರ್ಜಿ ಸಲ್ಲಿಸುವ ವೇಳಾಪಟ್ಟಿ ಅಂತೇಳಿ ಹೊಸದಾಗಿ ಹೋದ ತಿಂಗಳೊಂದು ಬೇರೆ ಬಿಟ್ಟಿದ್ರೆ, ಬಟ್ ಹೋದ ತಿಂಗಳ ಟೆಕ್ನಿಕಲ್ ಇಶ್ಯೂಯಿಂದ ಅರ್ಜಿ ಸ್ಟಾರ್ಟ್ ಆಗಿದ್ದಿಲ್ಲ. ಈ ತಿಂಗಳ ಐದನೇ ತಾರೀಕಿಂದ ಸ್ಟಾರ್ಟ್ ಆಗಿದೆ. ನೆಕ್ಸ್ಟ್ ಮಂತ್ ಮೇ ನಾಲ್ಕರವರೆಗೂ ಅರ್ಜಿ ಹಾಕೋಕೆ ಅವಕಾಶ ಇದೆ. ಅರ್ಜಿ ಶುಲ್ಕ ಪಾವತಿಸಾಕ ಏಳನೇ ತಾರೀಕು ಮಟ್ಟ, ಏಳು ಮೇ ಮಟ್ಟ ಲಾಸ್ಟ್ ಡೇಟ್ ಐತಿ. ಅರ್ಜಿ ಶುಲ್ಕ ಈ ರೀತಿ ಐತಿ. G M candidates, two A, two B, three A, three B ಕ್ಯಾಂಡಿಡೇಟ್ಸ್ಗೆ ಏಳ್ನೂರ ಐವತ್ತು ರೂಪಾಯಿ ಮತ್ತು S C, S T category one, ಮಾಜಿ ಸೈನಿಕ ಮತ್ತು ಅಂಗವಿಕಲ ವಿದ್ಯಾರ್ಥಿಗಳಿಗೆ, ಅಭ್ಯರ್ಥಿಗಳಿಗೆ ಐದುನೂರು ರೂಪಾಯಿಗಳ ಎಕ್ಸಾಮ್ ಫೀಸನ್ನು ಇಡಲಾಗಿದೆ. ನೆಕ್ಸ್ಟ್ ಏನಪ್ಪ ಅಂದ್ರೆ ಇದು ಸ್ಪರ್ಧಾತ್ಮಕ ಪರೀಕ್ಷೆ ವಿಧಾನ ವಿಧಾನ ಯಾವುದು? ಒ ಎಮ್ ಆರ್ ಒಬ್ಜೆಕ್ಟಿವ್ ಟೈಪ್ಸ್ ಇರ್ತಾವೆ. ನೆಕ್ಸ್ಟ್ ಏನಪ್ಪ ಅಂದ್ರೆ ಇದು ಎಕ್ಸಾಮ್ ಒಂದು ಕಡ್ಡಾಯ ಕನ್ನಡ ಭಾಷಾ ಪರೀಕ್ಷೆಯನ್ನು ಇಡ್ತೇವೆ ಅಂತ ಹೇಳಿದ್ದಾರೆ ಇವರು ನೋಟಿಫಿಕೇಷನ್ ಒಳಗೆ. ಏನಪ್ಪ ಅಂದ್ರೆ ಅದು ಒನ್ ಫಿಫ್ಟಿ ಒನ್ನೂರ ಐವತ್ತು ಮಾರ್ಕ್ಸಿಂದ ಒಂದು ಎಕ್ಸಾಮ್ ಇರುತ್ತಂತ. ಅದು ಮಿನಿಮಮ್ ಐವತ್ತು ಮಾರ್ಕ್ಸ್ ತೊಗೊಂಡ್ರೆ ನೀವು ಪಾಸ್ ಆಕ್ಕೀರಿ. ಅಂದ್ರೆ ಇದು ಅಷ್ಟೇ ಎಲಿಜಿಬಲ್ ಸಂಬಂಧ ಅಷ್ಟೇ ಇದು, ಇದೇನು ನಿಮ್ಮ ಮೆರಿಟ್ ಲಿಸ್ಟಿಗೇನು ಕನ್ಸಿಡರ್ ಆಗಂಗಿಲ್ಲ ಅಂತ. ಮಿನಿಮಮ್ ಒನ್ ಫಿಫ್ಟಿ ಮಾರ್ಕ್ಸಿಗೆ ಒಂದು ಐವತ್ತು ಮಾರ್ಕ್ಸ್ ತೊಗೊಂಡು ಮುಗೀತ. ಇಲ್ಲೈತಲ್ಲ ಗ್ರಾಮ ಆಡಳಿತ ಅಧಿಕಾರಿ ನೀವು ಆಗ್ಬೇಕಂದ್ರೆ ಇವು paper one, paper two main ಇವು ಫೋಕಸ್ ಮಾಡ್ಬೇಕಾಗತ್ತೆ. ಇದನ್ನು ಸ್ವಲ್ಪ ಸ್ಕ್ರೀನ್ಶಾಟ್ ತೊಗೊಳ್ಳಿ, ಯಾಕಂದ್ರೆ ಇದು ಸಿಲೆಬಸ್ ಏನೈತಂತ ಕರೆಕ್ಟ್ ನೋಡಿಕೊಂಡು ನೀವು ಕರೆಕ್ಟಾಗಿ ಓದಿದರೆ ದೌಡ್ ಸೆಲೆಕ್ಟ್ ಆಗುವಂಥ ಚಾನ್ಸಸ್ ಇರುತ್ತೆ, ಸೆಲೆಕ್ಟ್ ಆಗುವಂಥ ಹೈ ಚಾನ್ಸಸ್ ಇರುತ್ತೆ. So paper one, paper two ಇವು ನಿಮ್ಮ ಮೆರಿಟ್ ಲಿಸ್ಟಿಗೆ ಮೇನ್, ಇವು ಏನು ಮಾರ್ಕ್ಸ್ ತೊಂತಾರಲ್ಲ ಅದು ಕನ್ಸಿಡರ್ ಆಗುತ್ತೆ. ನೆಕ್ಸ್ಟ್ ಏನಪ್ಪ ಅಂದ್ರೆ ಈ ಎಕ್ಸಾಮಿಗೆ ನೆಗೆಟಿವ್ ವ್ಯಾಲ್ಯೂಯೇಷನ್ ಕೂಡ ಇದೆ. ಒನ್ ಬೈ ಫೋರ್ತ್ ಅಂದ್ರೆ ಒಂದು ಕ್ವಶನಿಗೆ ಒನ್ ಮಾರ್ಕ್ಸ್ ಅಂದ್ರೆ zero point two five marks negative ಆಗುತ್ತೆ ನಿಮ್ದು. ನೆಕ್ಸ್ಟ್ ಏನಪ್ಪ ಅಂದ್ರೆ ಅರ್ಹತಾ ಷರತ್ತುಗಳಂತೈತಿ. ಇದು ಕಾಮನ್ ಆಗಿ ಇಂಡಿಯನ್ ಸಿಟಿಜನ್ ಆಗಿರ್ಬೇಕು, ನಿಮ್ಮ ಮೇಲೆ ಯಾವ್ದು ಯಾವುದೇ ರೀತಿಯಾದಂಥ ಕೇಸ್ ಇರಬಾರ್ದು, ಈ ರೀತಿ ಐತಲ್ಲ ನಾರ್ಮಲಾಗಿ ಕಂಡೀಷನ್ಸ್ ಕೊಟ್ಟಿದ್ದಾರೆ. ಆಲ್ಮೋಸ್ಟ್ ಎಲ್ಲರೂ ಇದು ಎಲಿಜಿಬಲ್ ಇದ್ದಂಥ ಕ್ಯಾಂಡಿಡೇಟ್ಸೇ ಇರ್ತೀರಿ, ಸರಿಯಾಗಿ ನೋಡ್ಕೊಳ್ಳಿ ಇನ್ನೊಮ್ಮೆ ಈ ಮಾಹಿತಿನೆಲ್ಲ. ನೆಕ್ಸ್ಟ್ ಏನಪ್ಪ ಅಂದರೆ ಇದು ಜಾತಿ ಮೀಸಲಾತಿ ಪ್ರಮಾಣ ಪತ್ರ ಯಾರು ಕೋರ್ತಿರಲ್ಲ ಜಾತಿ ಮೀಸಲಾತಿ ಅವ್ರದ್ದೆಲ್ಲ ಅರ್ಜಿ ಹಾಕು ಲಾಸ್ಟ್ ಡೇಟ್ಗಿಂತ ಬಿಫೋರ್ ಆಗಿ ನೀವು ನಿಮ್ಮ ಜಾತಿ ಆದಾಯ ಪ್ರಮಾಣ ಪತ್ರಗಳನ್ನು ತೆಗೆದು ಇಟ್ಕೊಂಡು ಬಿಟ್ಟಿರ್ಬೇಕು. ಅದೇ ರೀತಿ ಇದು ಮಾಜಿ ಸೈನಿಕರ ಬಗ್ಗೆ ಸ್ವಲ್ಪ ಮಾಹಿತಿಯನ್ನು ನೀಡಿದ್ದಾರೆ. ಯಾವುದೇ ಸರ್ಟಿಫಿಕೇಟ್ ಆದರೂ ಆತ. ಈಗ ನೀನು ನೆಕ್ಸ್ಟ್ ಐತಲ್ಲ ಇವನು ಹೇಳ್ತಾರೆ ಈಗ ಗ್ರಾಮೀಣ ಅಭ್ಯರ್ಥಿ ಮತ್ತು ಕನ್ನಡ ಮಾಧ್ಯಮ ಅಭ್ಯರ್ಥಿಗಳ ಮೀಸಲಾತಿ, ಯಾರೆಲ್ಲ ಈ ಮೀಸಲಾತಿಗಳನ್ನು ಕೋರ್ತಿರಲ್ಲ ಬಿಫೋರ್ ಅರ್ಜಿ ಈಗ ಲಾಸ್ಟ್ ಡೇಟ್ನ ನೆಕ್ಸ್ಟ್ ಮಂತ್ ಮೇ ನಾಲ್ಕನೇ ತಾರೀಕು ಐತಲ್ಲ, ಅದಕ್ಕಿಂತ ಬಿಫೋರ್ ಆಗಿ ನೀವು ಅರ್ಜಿಯನ್ನು ತ ಹಾಕೋಕ್ಕಿಂತ ಮೊದಲು ಐತಲ್ಲ ಮುಂಚಿತವಾಗಿ ಇವನ್ನ ಸರ್ಟಿಫಿಕೇಟ್ನೆಲ್ಲ ತೆಗೆಸಿ ಇಟ್ಕೊಂಡಿರ್ಬೇಕಾಗಿರುತ್ತೆ. ಅಂದ್ರೆ ಅವು ವ್ಯಾಲಿಡ್ ಆಕ್ಕವು. ಡೇಟ್ ಮುಗಿದಂತಹ ಸರ್ಟಿಫಿಕೇಟ್ ಆಮೇಲೆ ವ್ಯಾಲಿಡ್ ಆಗಂಗಿಲ್ಲ. ಸೊ ನಿಮ್ದು ಚೆಕ್ ಮಾಡ್ಕೊಳ್ಳಿ, ಚೆಕ್ ಮಾಡ್ಕೊಂಡು ಚೆಕ್ ಮಾಡಿಕೊಂಡು ಚಾಲ್ತಿ ಇತ್ತಂದ್ರೆ ಅರ್ಜಿ ಹಾಕಿಬಿಡ್ರಿ, ಇಲ್ಲಪ್ಪ ಅಂದ್ರೆ ಹೊಸದು ತೆಗಿಸಿ ಅರ್ಜಿಯನ್ನು ಹಾಕ್ರಿ, ಅಂದ್ರೆ ವ್ಯಾಲಿಡ್ ಆಗತ್ತೆ. ಇನ್ನು ನೆಕ್ಸ್ಟ್ ಏನಪ್ಪ ಅಂದ್ರೆ ಇಲ್ಲೊಂದು ಇಂಪಾರ್ಟೆಂಟ್ ಐತೆ ನೋಡ್ರಿ, ಪ್ರಮುಖ ಸೂಚನೆ ಅಂತೇಳಿ ಕೊಟ್ಟಿದ್ದಾರೆ. ಅಭ್ಯರ್ಥಿಗಳೈತಲ್ಲ ಪಾಸ್ಪೋರ್ಟ್ ಅಳತೆಯ ಭಾವಚಿತ್ರ ಮತ್ತು ಕಂಪ್ ಕಪ್ಪು ಶಾಹಿಯ ಮಾರ್ಕರಿಂದ ಪೆನ್ನಿನಿಂದ ಮಾಡಿದ ಸಹಿಯನ್ನು ಅಪ್ಲೋಡ್ ಮಾಡಿರಿ ಅಂತ ಹೇಳಿದ್ದಾರೆ. ನೀವೆಲ್ಲ ಮನೆಯಲ್ಲೇ ಲ್ಯಾಪ್ಟಾಪ್ ಅಥವಾ ಮೊಬೈಲ್ನಿಂದ ಹಾಕೋರೆಲ್ಲ ನೋಡ್ರಿ, ಕರೆಕ್ಟ್ ಡೈಮೆನ್ಷನ್ ಅದ್ರದ್ದೆಲ್ಲ ಸೈಜ್ ಎಲ್ಲ ಕರೆಕ್ಟ್ ಮಾಡ್ಕೊಂಡು ಅರ್ಜಿಯನ್ನು ಹಾಕ್ರಿ. ಅಕಸ್ಮಾತ್ ನೀವು ಹಾಕೋಕ್ಕಾಗಲಿಲ್ಲ ಅಂದ್ರೆ ಆನ್ಲೈನ್ ಸೆಂಟ್ರಿಗೆ ವಿಸಿಟ್ ಮಾಡಿರಿ, ಅವ್ರಿಗೆಲ್ಲ ಗೊತ್ತಿರುತ್ತೆ ಮಾಹಿತಿ ಅದ್ರ ಬಗ್ಗೆ, ಅವ್ರು ಕರೆಕ್ಟಾಗಿ ಅರ್ಜಿಯನ್ನು ಸಲ್ಲಿಸ್ತಾರೆ. ಈಗ ನೆಕ್ಸ್ಟ್ ಇಂಪಾರ್ಟೆಂಟ್ ಏನಪ್ಪ ಅಂದ್ರೆ ಯಾವ ಡಿಸ್ಟಿಕ್ಕಿಗೆ ಎಷ್ಟು ಜಾಬ್ ಖಾಲಿ, ಎಷ್ಟು ವೇಕೆನ್ಸೀಸ್ ಖಾಲಿ ಅದಾವ ಅನ್ನೋದು ಭಾಳ ಇಂಪಾರ್ಟೆಂಟ್. ಅದನ್ನು ಸ್ವಲ್ಪ ಕರೆಕ್ಟಾಗಿ ನೋಡಿಕೊಂಡು ನೀವು ಯಾವ ಡಿಸ್ಟಿಕ್ ಹಾಕಿದ್ರೆ ಆಗ್ಬೋದಲ್ಲ, ಚಾನ್ಸಸ್ ಹೈ ಚಾನ್ಸಸ್ ಇರ್ತಲ್ಲ, ಆ ಚ ಆ ಡಿಸ್ಟಿಕ್ಕಿಗೆ ನೀವು ಸೆಲೆಕ್ಟ್ ಮಾಡ್ಕೊಂಡು ಹಾಕ್ರಿ. ಇಲ್ಲಿದೆ ನೋಡಿರಿ ಲಿಸ್ಟ್, ಇದನ್ನು ಸ್ಕ್ರೀನ್ಶಾಟ್ ತೊಗೊಳ್ಳಿ, ಮುಂದೆ ನೀವು ಅಪ್ಲಿಕೇಶನ್ ಹಾಕೋ ಮುಂದೆ ನಿಮ್ಗೆ ಯೂಸ್ ಆಗುತ್ತೆ.
ಏನಪ್ಪ ಅಂದ್ರೆ ಬೆಂಗಳೂರು ನಗರಕ್ಕೆ ಮೂವತ್ತೆರಡು, ಬೆಂಗಳೂರು ಗ್ರಾಮಾಂತರ ಮೂವತ್ತ್ನಾಲ್ಕು, ಚಿತ್ರದುರ್ಗ ಮೂವತ್ತೆರಡು, ಕೋಲಾರ ನಲವತ್ತೈದು, ತುಮಕೂರು ಹೈಯೆಸ್ಟ್ ಐತೆ ನೋಡ್ರಿ ಎಪ್ಪತ್ತ್ಮೂರು, ರಾಮನಗರ ಐವತ್ತೊಂದು, ಚಿಕ್ಕಬಳ್ಳಾಪುರ ನಲವತ್ತೆರಡು, ಶಿವಮೊಗ್ಗ ಮೂವತ್ತೊಂದು, ಮೈಸೂರು ಅರವತ್ತಾರು, ಚಾಮರಾಜನಗರ ಐವತ್ತೈದು, ಮಂಡ್ಯ ಅರವತ್ತು, ಹಾಸನ ಐವತ್ನಾಲ್ಕು, ಚಿಕ್ಕಮಗಳೂರು ಇಪ್ಪತ್ತ್ಮೂರು, ನೆಕ್ಸ್ಟ್ ಕೊಡಗು ಆರು, ಉಡುಪಿ ಇಪ್ಪತ್ತೆರಡು, ದಕ್ಷಿಣ ಕನ್ನಡ ಐವತ್ತು, ಬೆಳಗಾವಿನೂ ಅರವತ್ತ್ನಾಲ್ಕು ಪೋಸ್ಟ್ ಅದಾವೆ ರೀ. ವಿಜಯನಗರ ಏಳು, ಬಾಗಲಕೋಟೆ ಇಪ್ಪತ್ತೆರಡು, ಧಾರವಾಡ ಹನ್ನೆರಡು, ಗದಗ ಮೂವತ್ತು, ಹಾವೇರಿ ಮೂವತ್ತ್ನಾಲ್ಕು, ಉತ್ತರ ಕನ್ನಡ ಎರಡು, ಕೊಪ್ಪಳ ಮೂರು, ಬಳ್ಳಾರಿ ಮೂರು, ಬೀದರ್ ಐದು, ಯಾದಗಿರಿ ಎಂಟು, ವಿಜಯನಗರ ಮೂರು ಪೋಸ್ಟ್ಗಳು ಖಾಲಿ ಅದಾವೆ ರೀ. ನೆಕ್ಸ್ಟ್ ಐತಲ್ಲ ಕಲ್ಯಾಣ ಕರ್ನಾಟಕ ಸ್ಥಳೀಯ ವೃಂದದ ಹುದ್ದೆಗಳಿಗೆ ಅವ್ರ ಸ್ಥಳೀಕರಿಗೆ ಎಷ್ಟು ಖಾಲಿ ಅದಾವ ಅಂದ್ರೆ ಕಲಬುರ್ಗಿ ಏಳು, ಕಲಬುರ್ಗಿ ಹೈಯೆಸ್ಟ್ ಐತೆ ನೋಡ್ರಿ ಅರವತ್ತೇಳು, ರಾಯಚೂರು ನಾಲ್ಕು, ಕೊಪ್ಪಳ ಹದಿನಾರು, ಬಳ್ಳಾರಿ ಹದಿನಾಲ್ಕು, ಬ ಬೀದರ್ ಹತ್ತೊಂಬತ್ತು, ಯಾದಗಿರಿ ಒಂದು, ವಿಜಯನಗರಕ್ಕೆ ಹತ್ತು ಪೋಸ್ಟ್ಗಳು ಖಾಲಿ ಅದಾವೆ ರೀ. ನೋಡ್ರಿ, ವಿಚಾರ ಮಾಡಿ ಎಲ್ಲ ಸರಿಯಾದ ರೀತಿಯಲ್ಲಿ ಅರ್ಜಿಯನ್ನು ಹಾಕ್ರಿ. ಯಾವುದೇ ಅರ್ಜಿ ಹಾಕೋ ಮುಂದೆ ಯಾವುದೇ ಮಿಸ್ಟೇಕನ್ನು ಮಾಡಕ್ಕೆ ಹೋಗ್ಬೇಡ್ರಿ. ಗೊತ್ತಾಗಲಿಲ್ಲ ಅಂದ್ರೆ ಗೊತ್ತಿದ್ದವ್ರಿಗೆ ಕೇಳಿ ಅರ್ಜಿಯನ್ನು ಹಾಕ್ರಿ. ಇದೇ ರೀತಿ ನೆಕ್ಸ್ಟ್ ನೇಮಕಾತಿ ಬಗ್ಗೆ ನಿಮಗೆ ಇನ್ಫಾರ್ಮೇಷನ್ ಬೇಕಾದ್ರೆ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ. ಇದೇ ರೀತಿ ನಾವು ಅಪ್ಡೇಟ್ಸ್ನ ಕೊಡ್ತಾ ಇರ್ತೀವಿ. ಮತ್ತು ನೆಕ್ಸ್ಟ್ ವೀಡಿಯೋ ಒಳಗೆ ಸಿಗೋಣ್ರಿ. ಎಲ್ಲರಿಗೂ ನಮಸ್ಕಾರ ರೀ.